ಶ್ರೇಷ್ಠ ತಜ್ಞನಿಗೆ, ಶ್ರೇಷ್ಠ ತಪಸ್ವಿಗೆ, ಮಹಾ ಋಷಿಗೆ ನೂರೊಂದು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ನಮನಗಳನ್ನು ಸಲ್ಲಿಸಲಾಗುತ್ತದೆ. ಜ್ಯೋತಿ ಕತ್ತಲನ್ನು ಕಳೆದು ಬೆಳಕನ್ನು ಮೂಡಿಸ್ತಕ್ಕಂಥ ಒಂದು ಸಂಕೇತ. ಅದೇ ರೀತಿಯಲ್ಲಿ ನಮ್ಮ ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣದ ಮುಖಾಂತರ ಮನುಕುಲ ಬೆಳೆಸ್ತಕ್ಕಂಥ ಒಂದು ರಾಮಾಯಣ ಅಂತಕ್ಕಂಥ ಮಹಾಕಾವ್ಯವನ್ನು ನೀಡಿದ್ದಾರೆ.
ಈ- ಈ ನಾಡಿಗೆ ರಾಮರಾಜ್ಯದ ಕಲ್ಪನೆಯನ್ನು ಕೊಟ್ಟಂತ ಮಹಾನ್ ತಪಸ್ವಿ, ಮಹಾನ್ ತತ್ವಜ್ಞಾನಿ ಅಂದ್ರೆ ಅದು ಶ್ರೀ ಮಹರ್ಷಿ ವಾಲ್ಮೀಕಿ ಅವರು. ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಧನ್ಯವಾದಗಳು. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಜೊ- ಉದ್ಘಾಟನೆ ಜ್ಯೋತಿ ಬೆಳೆಸೋದ್ರ ಮೂಲಕ ಸನ್ಮಾನ್ಯ ಶ್ರೀ ಭೀಮರಾಯ್ ರಾಮ್, ಎಲ್ಲ ಅತಿಥಿಗಳು ಜ್ಯೋತಿ ಬೆಳೆಸೋದ್ರ ಮುಖಾಂತರ ಈ ಒಂದು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.
ಒಂದು ಜಯಂತಿ ನಡೀತಾನೆ ಇರುತ್ತದೆ, ಅದು ಯಾವುದೇ ಆಗಲಿ. ಹೀಗಾಗಿ ಪ್ರತಿ ಸರ್ಕಾರದ ನಿರ್ದೇಶನದಂತೆ ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಉದ್ದೇಶ ಕೂಡ ಅದೇ ಆಗಿದೆ. ಆತ್ಮೀಯರೇ, ತಮಗೆಲ್ಲರಿಗೂ ಗೊತ್ತಿರಲಿ, ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ರಾಮಾಯಣ ಅನ್ನುವುದು ಎಷ್ಟು ಆದರ್ಶವಾಗಿದೆ ಅಂತಂದ್ರೆ, ನಾವು ತಂದೆಯ ಅನುಪಾಲನೆ ಮಾಡಿರ್ಬೇಕು ಮಾಡ್ಬೇಕಾಗಿರ್ತಕ್ಕಂಥದ್ದು ಮಗನ ಕರ್ತವ್ಯ. ಕಷ್ಟ ಮತ್ತು ನೋವು ಮತ್ತು ನಲಿವುಗಳನ್ನ ಕಲಿಸಿಕೊಟ್ಟಿರ್ತಕ್ಕಂಥದ್ದು ರಾಮಾಯಣ. ಯಾಕಂದ್ರೆ ಮಿಗಿಲಾಗಿಲ್ಲ ಜಗದಾಗಿಲ್ಲ ಅಂತ ಅನ್ನೋ ದೃಷ್ಟಿಕೋನದಲ್ಲಿ, ಅಂದ್ರೆ ರಾಮಾಯಣವನ್ನ ನಾವು ಫಿಸಿಕ್ಸ್ ಅಲ್ಲಿ, ಬಯಾಲಜಿಯಲ್ಲಿ ಯಾವುದೇ ಅಧ್ಯಯನವನ್ನು ನಾವು ಮಾಡಿದಾಗ ಪ್ರತಿಯೊಂದು ಮೂಲ ಉದ್ದೇಶನೇ ರಾಮಾಯಣ ಕಡೆನೆ ಹೋಗ್ತಾ ಇದೆ. ನೀವೆಲ್ಲೇ ತಿಳ್ಕೊಳ್ರಿ, ನೀವು ಒಂದು ಫಿಲಾಸಫಿ ಆಗಿ ನೋಡಬಹುದಾದ್ರೆ, ನಾವು ಫಿಲಾಸಫಿಯ ದೃಷ್ಟಿಕೋನದಲ್ಲಿ ನಾವು ಕಷ್ಟ ಬಂದಾಗ ರಾಮ ಹದಿನಾಲ್ಕು ವರ್ಷಗಳನ್ನ ವನವಾಸವನ್ನು ನಾವು ನೋಡ್ತೀವಿ. ಅಂದ್ರೆ ಮನುಷ್ಯ ಕಷ್ಟ ಬಂದಾಗ ಕುಗ್ಗಬಾರ್ದು ಅನ್ನೋ ದೃಷ್ಟಿಕೋನ ತಿಳಿಸಿಕೊಡ್ತದೆ. ನಾವು ಇನ್ನು ರಾಮಾಯಣದಲ್ಲಿ ಅಂತಂದ್ರೆ ಇವತ್ತಿನ ಪುಷ್ಪಕ ವಿಮಾನ ಅನ್ನುವಂತ ಕಲ್ಪನೆ ರಾಮಾಯಣದಲ್ಲಿ ಇತ್ತು ಅನ್ನೋದು. ಹೀಗಾಗಿ ಶ್ರೀ ರಾಮರಕ್ಷ ಸ್ತೋತ್ರದಲ್ಲಿ ರಾಮ ರಾಮೇತೆ ಮಧುರ ಮಧುರಾಕ್ಷರ ಅಂತ ಅನ್ನೋ ಒಂದು ಸ್ಲೋಗನ್ ಕೂಡ ರಾಮರಕ್ಷ ಸ್ತೋತ್ರದಲ್ಲಿ ಕೂಡ ಉಲ್ಲೇಖ ಇದೆ. ಇನ್ನು ನಾವು ಆಧುನಿಕ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ನೋಡೋದಾದ್ರೆ, ನಾವು ಬಹಳ ವೈಚಾರಿಕವಾಗಿ ಚಿಂತನೆ ಒಂದ್ಸರಿ ಅಬ್ಸರ್ವ್ ಮಾಡ್ರಿ. ಮಹರ್ಷಿ ವಾಲ್ಮೀಕಿಯವರ ಕೈಯಲ್ಲಿ ಪೆನ್ ಇದೆ ಇದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿ ಪುಸ್ತಕ ಇದೆ. ಆದ್ರೆ ಇದರ ಉದ್ದೇಶ ಇಷ್ಟೇ, ಪೆನ್ನು ಮತ್ತು ಪುಸ್ತಕ ಹಿಡಿದುಕೊಂಡು ನೀವು ಸಂವಿಧಾನದ ಅಡಿಯಲ್ಲಿ ನಡಲೇಬೇಕು. ಅಂದಾಗ ಮಾತ್ರ ಯಾವುದೇ ಸಮಾಜ, ಯಾವುದೇ ಸಮುದಾಯ ಆಗಿರ್ಲಿ, ಅದು ಅಭಿವೃದ್ಧಿ ಕಡೆಗೆ ಮುನ್ನಡೆಯಕ್ಕೆ ಸಾಧ್ಯ ಇದೆ ಅಂತ ಹೇಳಿಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ನಾವು ಶಿಕ್ಷಣವನ್ನ ಪ್ರತಿ ಮನೆ ಮತ್ತು ಮನಸ್ಸುಗಳಿಗೆ ಕೊಂಡೊಯ್ಬೇಕಾಗಿದೆ.
ನಮ್ಮ ಮಕ್ಕಳು ಇವತ್ತು ಬೇರೆ ಬೇರೆ ಕಡೆಯಲ್ಲಿ ನಾವು ಅಭಿವೃದ್ಧಿ ಕಡೆ ಮುನ್ನಡೆಬೇಕಾಗಿರ್ತದೆ. ಹೀಗಾಗಿ ಎಲ್ಲ ಸಮುದಾಯದವರು ಇಲ್ಲಿ ಬಂದಿದ್ದೀರಿ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದಿರ್ತಕ್ಕಂಥ ಬೀಜ ಇಂದಲ್ಲ ಒಂದಿನ ಫಲ ಕೊಟ್ಟೇ ಕೊಡ್ತದ ಅನ್ನೋ ಉದ್ದೇಶದಿಟ್ಕೊಂಡು ನಮ್ಮ ಸಮಾಜದ ಮಕ್ಕಳನ್ನ ನಾವು ಅಕ್ಷರ ಕಡೆ ಕರ್ಕೊಂಡು ಹೋಗಿ ಅಕ್ಷರ ದಾರಿಯಲ್ಲಿ ಮುನ್ನಡೆಸಿ ಇವತ್ತಿಲ್ಲ ನಮ್ಮ ಮಕ್ಕಳನ್ನ ನಾವು ಮುಂದಿನ ಬೇರೆ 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 ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ನಾವು ನೋಡುವಂತ ವ್ಯವಸ್ಥೆ ಆಗ್ಬೇಕು. ಹೀಗಾಗಿ ನಾವು ಆಚರಣೆ ಅನ್ನೋದು ಬರೇ ಒಂದೇ ಹಂತಕ್ಕೆ ಸೀಮಿತಗೊಳಿಸದೇನೆ ಪ್ರತಿ ಹಂತದಲ್ಲಿ ಶಿಕ್ಷಣ ಶಿಕ್ಷಣ ಅನ್ನುವ ಅಸ್ತ್ರವನ್ನು ಇಟ್ಕೊಂಡು ನಾವು ಅಭಿವೃದ್ಧಿಯ ಪಥವನ್ನ ನಾವು ಮುನ್ನಡೆಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ.
ವೃಕ್ಷದ ಮೇಲೆ ಕುಳಿತುಕೊಂಡು ರಾಮ ರಾಮ ಎಂಬ ರಾಮನಾಮ ಜಪವನ್ನ ಸ್ಮರಿಸುತ್ತಾ ಇಡೀ ಮಾನವ ಕುಲಕ್ಕೆ ಮಹಾನ್ ರಾಮಾಯಣ ಗ್ರಂಥವನ್ನ ಶ್ರೀ ಮಹರ್ಷಿ ವಾಲ್ಮೀಕಿಯವರು ರಚನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದ್ಮೇಲೆ ಒಂದು ಕಡೆ ಇನ್ನೊಂದು ಶ್ಲೋಕದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರನ್ನ ಒಂದು ಬೆಟ್ಟಕ್ಕೆ ಹೋಲಿಸುತ್ತಾರೆ. ಒಬ್ಬ ಕವಿ ಒಂದು ಬೆಟ್ಟಕ್ಕೆ ಹೋಲಿಸುತ್ತಾನೆ. ಆ ಶ್ಲೋಕ ಹೀಗಿದೆ: ವಾಲ್ಮೀಕಿಗಿರಿ ಸಂಭೂತ ರಾಮ ಸಾಗರ ಗಾಮಿನಿ ಪುನತೂ ಭುವನಂ ಪುಣ್ಯ ರಾಮಾಯಣ ಮಹಾನದಿ ಅಂತ ಕರೀತಾರೆ. ಆದರೆ ಇದರ ಅರ್ಥ ಇಷ್ಟೇ, ಶ್ರೀ ಮಹರ್ಷಿ ವಾಲ್ಮೀಕಿಯವರು ಒಂದು ಬೆಟ್ಟ ಇದ್ದ ಹಾಗೆ ಈ ಶ್ರೀ ಮಹರ್ಷಿ ವಾಲ್ಮೀಕಿಯವರಿಂದ ರಾಮಾಯಣ ಎನ್ನುವ ಬೆಟ್ಟ ಉಗಮವಾಯಿತಂತೆ. ಈ ರಾಮಾಯಣ ಎನ್ನುವ ಮಹಾನದಿ ಉಗಮವಾಯಿತು. ಹಾಗೆ ಉಗಮವಾದಂತ ಈ ರಾಮಾಯಣ ರಾಮಾಯಣ ಎನ್ನುವ ನದಿ ಎಲ್ಲಿಗೆ ಸೇರುತ್ತದೆ ಅಂದ್ರೆ ರಾಮ ಸಾಗರ ಗುಣನಿಗೆ ಸೇರುತ್ತದೆ ಅಂತ ಹೇಳಿ ಒಬ್ಬ ಋಷಿ ಬಹಳ ಮಹೋನ್ನತವಾದಂತ ಒಂದು ಮಹರ್ಷಿ ವಾಲ್ಮೀಕಿಯವರನ್ನ ವರ್ಣನೆಯನ್ನ ಮಾಡ್ತಾರೆ ಬಂಧುಗಳೇ. ಆದ್ಮೇಲೆ ಈಗಾಗಲೇ ತಮಗೆ ತಿಳಿದಿರುವಂತೆ ಇಡೀ ಮಾನವ ಕುಲಕ್ಕೆ, ಇಡೀ ಭೂಮಂಡಲಕ್ಕೆ ಒಂದು ಮಹಾನ್ನತವಾದಂತ ಕಾವ್ಯವನ್ನ ರಚನೆ ಮಾಡುವುದರಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಬಹಳ ಇದಿರ್ತಾರೆ. ಇಲ್ಲಿ ಮಹರ್ಷಿ ವಾಲ್ಮೀಕಿಯವರನ್ನ ನಾವು ಕವಿ ಋಷಿ ಅಂತ ಕರಿತೀವಿ, ಋಷಿ ಕವಿ ಅಂತ ಕರಿತೀವಿ. ಭಾರತದಲ್ಲಿ ಅನೇಕ ಪುರಾಣಗಳಲ್ಲಿ ಅನೇಕ ಋಷಿಗಳು ಆಗಿ ಹೋಗಿದ್ದಾರೆ, ಅನೇಕ ಕವಿಗಳು ಕೂಡ ಆಗಿ ಹೋಗಿದ್ದಾರೆ, ಅನೇಕ ರತ್ನಗಳು ಕೂಡ ಆಗಿ ಆಗಿ ಹೋಗಿದ್ದಾರೆ. ಉದಾಹರಣೆ ಕವಿರತ್ನರಂತ ಕಾಳಿದಾಸ ಅಂತಕ್ಕಂಥ ಒಂದು ರತ್ನರನ್ನು ಕೂಡ ನಾವು ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಹಾಗಾದರೆ ಇವರೆಲ್ಲರಿಗಿಂತ ಮಿಗಿಲಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಇವೆಲ್ಲರಿಗಿಂತ ಮಿಗಿಲಾಗಿ ಒಬ್ಬ ಕವಿ ಋಷಿಯಾದದ್ದು, ಒಬ್ಬ ಋಷಿ ಮಹಾನ್ ಕವಿಯಾದದ್ದು, ಒಬ್ಬ ಮಹಾನ್ ಕವಿ ಒಬ್ಬ ಋಷಿಯಾದದ್ದು ಕೇವಲ ವಾಲ್ಮೀಕಿಯವರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳುತ್ತೇನೆ ಬಂಧುಗಳೇ. ಆದ್ಮೇಲೆ ಈಗಾಗಲೇ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಆರಂಭದ ಹಿನ್ನೆಲೆಯನ್ನು ನಾವು ನೋಡಬೇಕಾದ್ರೆ, ಇವರ ಜೀವನದ ಚರಿತ್ರೆಯನ್ನು ನಾವು ನೋಡಬೇಕಾದ್ರೆ, ಶ್ರೀ ಮಹರ್ಷಿ ವಾಲ್ಮೀಕಿಯವರ ಚರಿತ್ರೆ ಹೀಗಿದೆ.
ಜಂಬೂ ದ್ವೀಪ ಪ್ರದೇಶದಲ್ಲಿ ವಿಂಧ್ಯ ಪರ್ವತ ಅಂತಕ್ಕಂಥ ಒಂದು ಸುಂದರವಾದ ಕಾಡಿನಲ್ಲಿ ಪ್ರಚೇತನ ಅಂತಕ್ಕಂಥ ಬಹುದೊಡ್ಡ ಸಾಮ್ರಾಜ್ಯ ಇರ್ತದ. ಆ ಸಾಮ್ರಾಜ್ಯಕ್ಕೆ ಅವಿರ್ಧನಂತಕ್ಕಂಥ ಒಬ್ಬ ರಾಜ ಪ್ರಚೇತನಂತಕ್ಕಂಥ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಹೋಗ್ತಾನೆ. ಮುಂದೆ ಈ ಒಂದು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಈ ಒಂದು ಅವಿರ್ಧನಂತಕ್ಕಂಥ ಒಂದು ರಾಜನಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಆ ಗಂಡು ಮಗು ಹುಟ್ಟಿದ ಹುಟ್ಟಿದ ತಕ್ಷಣ ಆ ಮಗುವಿಗೆ ಸಂಪ್ರದಾಯ, ನಮ್ಮ ಬೇಡರ ಸಂಪ್ರದಾಯದ ಪ್ರಕಾರ ಆ ಮಗುವಿಗೆ ಒಂದು ನಾಮಕರಣವನ್ನು ಮಾಡಬೇಕು. ಆಗ ಆ ರಾಜ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಸಾಮ್ರಾಜ್ಯದ ಹೆಸರನ್ನೇ ಆ ಮಗುವಿಗೆ ನಾಮಕರಣ ಮಾಡ್ತಾನ. ಅದೇ ಪ್ರಚೇತಸ ಅಂತಕ್ಕಂಥ.
ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯರ ಅನುಪಸ್ಥಿತಿ, ಆ, ಅನಾರೋಗ್ಯದ ನಿಮಿತ್ತ ನಿರ್ಗಮಿಸಿದಂತ ಮಾನ್ಯ ಶಾಸಕರು ಜಿ ಹಂಪಯ್ಯ ನಾಯಕ್ ಸಾಹೇಬರವರನ್ನ ನಾನು ಆ, ವಂದಿಸುತ್ತಾ ಮತ್ತು ಈ ವೇದಿಕೆ ಮೇಲೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮೂಲತಃ ಪರಿಶಿಷ್ಟ ಪಂಗಡ ಜನರಿಗೆ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡತಕ್ಕಂಥ ಒಂದು ಕಾರ್ಯಕ್ರಮವಾಗಿ ನಾವು ಮುಂಚೆ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಜನರಿಗೆ ನೀಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ವಿದ್ಯಾರ್ಥಿ ವೇತನ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹಾಸ್ಟೆಲ್ ವ್ಯವಸ್ಥೆ ಕೊಡುವುದ್ರ ಜೊತೆಗೆ ಕಾಲೋನಿಗಳಲ್ಲಿ ಮೂಲಭೂತ ಸೌಲಭ್ಯ ನೀಡ್ತಕ್ಕಂಥದ್ದು, ಕುಡಿಯ ನೀರು ಇರ್ತಕ್ಕಂಥದ್ದು, ಕಾಲೋನಿಗಳಲ್ಲಿ ಸಿಸಿ ರೋಡ್ ಮಾಡ್ತಕ್ಕಂಥದ್ದು, ಜನರಿಗೆ ಆರೋಗ್ಯದ ಬಗ್ಗೆ ಆ, ಒಂದಿಷ್ಟು ಜಾಗೃತಿ ಮೂಡ್ತಕ್ಕಂಥದ್ದು, ಸರ್ಕಾರದ ಯೋಜನೆಗಳು ಏನಿದೆ ಅಂತಕ್ಕಂಥದ್ದು ಕೂಡ ಅವರಿಗೆ ಜಾಗೃತಿ ಮೂಡ್ತಕ್ಕಂಥ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಒಂದು ಹೊಸ ಕಾರ್ಯಕ್ರಮ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು. ಸೊ ಈ ಒಂದು ಕಾರ್ಯಕ್ರಮದ ಆ, ಒಂದು ಅನುಷ್ಠಾನದಲ್ಲಿ ಕೂಡ ನಾವು ಇವತ್ತು ಅಖಂಡ ಮಾನ್ವಿ ತಾಲೂಕಿಗೆ ನೂರ ಮೂರು ವಿಲೇಜ್ಗಳನ್ನ ಆಯ್ಕೆ ಮಾಡಿ ಆ ಒಂದು ನೂರ ಮೂರು ವಿಲೇಜ್ಗಳಲ್ಲಿ ನಮ್ಮ ಪರಿಶಿಷ್ಟ ಪಂಗಡದವರು ಏನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಸವಾಗಿದ್ದಾರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನ ಇವತ್ತು ನಾವು ನಮ್ಮ ವಾರ್ಡನ್ಗಳು, ನಮ್ಮ ಕಚೇರಿ ಎಲ್ಲ ಸಿಬ್ಬಂದಿಗಳು ಸೇರಿ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲ ತಿಳಿದ ವಿಷಯವಾಗಿರ್ತದೆ ಅಂತ ನಾನು ಅನ್ಕೋತೀನಿ. ಸೊ ವಿಷಯವಾಗಿ ನಾವು ತಾಲೂಕು ಪಂಚಾಯತ್ ಇ ಅವರ ಅಧ್ಯಕ್ಷತೆಯಲ್ಲಿ, ಮಾನ್ಯ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಮತ್ತು ಈ ಹಿಂದೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೂಡ ಈ ಕುರಿತು ಸಭೆಯನ್ನ ಮಾಡಿ ಆ, ತಮ್ಮೆಲ್ಲರಿಗೂ ಮಾಹಿತಿ ನೀಡತಕ್ಕಂಥದ್ದು. ಇದರ ರೂಪುರೇಷೆ ಈಗೇನು ತಾಲೂಕಾ ಪಂಚಾಯತಿಯಿಂದ ಮತ್ತು ಗ್ರಾಮ ಪಂಚಾಯತಿಯಿಂದ ಆಕ್ಷನ್ ಪ್ಲಾನ್ ರೆಡಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ವಿಲೇಜ್ಗೆ ಎರಡು ಕೋಟಿಯಷ್ಟು ಅನುದಾನ ಕೊಡ್ತಕ್ಕಂಥ ಅವಕಾಶ ಆ ಕಾರ್ಯಕ್ರಮದಲ್ಲಿದೆ. ತಾವೆಲ್ಲರೂ ತಮ್ಮ ಹಳ್ಳಿಗಳಲ್ಲಿ ಏನು ಆಯ್ಕೆ ಮಾಡಿದೀವಿ, ಆ ಹಳ್ಳಿಗಳಲ್ಲಿ ಮೂಲ ಸೌಕರ್ಯ ಕೊಡ್ತಕ್ಕಂಥ ಒಂದು ಆಕ್ಷನ್ ಪ್ಲಾನ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ತಮ್ಮೆಲ್ಲರಿಗೆ ಈ ಒಂದು ಇವತ್ತ ಕಾರ್ಯಕ್ರಮದ ವೇದಿಕೆ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಆ, ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಆ, ಇವತ್ತು ಬಹಳ ದೊಡ್ಡ ಇಲಾಖೆಯಾಗಿ, ಪರಿಶಿಷ್ಟ ಸಮಾಜ ಕಲ್ಯಾಣ ಇಲಾಖೆ ಬೇರ್ಪಟ್ಟು ಆ, ಅತಿ ದೊಡ್ಡ ಇಲಾಖೆಯಾಗಿ ನಮ್ಮ ಜನರಿಗೆ ಏನು ಸರ್ಕಾರ ಸೌಲಭ್ಯ ನೀಡಬೇಕು ಅದನ್ನು ನೀಡುವ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕೆಲವೊಂದು ಆ, ಸರ್ಕಾರದ ಏನು ನೇಮಕಾತಿ ಆ, ಏನು ವಿಧಾನ ನಮ್ಮಲ್ಲಿ ಇನ್ನೂ ಸ್ಟಾಫ್ ತೊಂದರೆ ಇದೆ. ಆ, ಸ- ಸರಿಯಾಗಿ ಇನ್ನೂ ತರಬೇತಿಗಳಾಗ್ತಾ ಇಲ್ಲ. ನಮಗೆ ವಿವಿಧ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ, ಆ ಕಾರ್ಯಕ್ರಮಕ್ಕೆ ತರಬೇತಿಗಳಾಗ್ತಾ ಇಲ್ಲ, ನೇಮಕಾತಿಗಳಾಗ್ತಾ ಇಲ್ಲ, ಕಚೇರಿಯಲ್ಲಿ ಸಿಬ್ಬಂದಿಗಳೆಲ್ಲ ವಾರ್ಡನ್ ಕೊರತೆ ಇದೆ. ಅದರ ನಡುವಿನ ಕೂಡ ನಾವು ನಮ್ಮ ಜನರಿಗೆ ನಮ್ಮ ಕೈಲಿಂದ ಆದಷ್ಟು ಒಂದು ಸವಲತ್ತುಗಳನ್ನ ವಿದ್ಯಾರ್ಥಿಗೆ.